ಎಲ್ಲರಿಗೂ ಕೂಡ ಬೆಳಗಿನ ನಮಸ್ಕಾರಗಳು. ಬರ್ರಿ ಎಲ್ಲರೂ, ನಮ್ಮ ಮನ್ಯಾಗ ಇವತ್ತು ಡಿಫ್ರೆಂಟ್ ಆದಂಥ ತಿಂಡಿ ನಡೆದೈತಿ. ಮೀನ್ಸ್ ನಾಷ್ಟ. ನಮ್ಮ ಉತ್ತರ ಕರ್ನಾಟಕ ನಾವು ನಾಷ್ಟ ಅಂತೀವಿ. ಜೋಳದ ರೊಟ್ಟಿ ತಿಂದು ಬೇಜಾರಾಗಿದ್ರೆ, ಇಲ್ಲ ಅಕ್ಕಿ ದೋಸೆ ತಿಂದು ಬೇಜಾರಾಗಿದ್ರೆ ಆ ಟೈಮಲ್ಲಿ ಹೀಗೆ ಡಿಫ್ರೆಂಟಾಗಿ ಮಾಡಿದುವಂಥ ದೋಸೆ ಇದು.
ಭಾಳ ಚೆನ್ನಾಗಿದೆ,
ಎದ್ರದ್ದು ಅಂತ ಆಮೇಲೆ ಹೇಳ್ತೀವಿ. ಈಗ ಹೆಂಗೆ ಬಂದೈತಿ ಅಂತ ತಿಂದು ಕಮೆಂಟ್ಸ್ ಹೇಳ್ತಾರೆ ನೋಡ್ರಿ.
ಭಾಳ ಚೆನ್ನಾಗಿದೆ. ಇದು ಜೋಳದ ದೋಸೆ ಅಂತ. ಯಾಕೆ ಈಗ ನೀವು ಅಕ್ಕಿ ದೋಸೆ ಮಾಡೋದ್ರಿಂದ ಏನಾಗುತ್ತೆ, ಅದು ಒಂಥರ ಗಂಟಲಿನಲ್ಲಿ ಸಿಕ್ಕಾಕೊಂಡಾಗ ಸಿಕ್ಕಾಕೊಂಡಾಗ ಆಗತ್ತೆ. ಬಟ್ ಗ್ಯಾಸ್ಟ್ರಿಕ್ ಸಮಸ್ಯೆನೂ ಆಗುತ್ತೆ. ಬಟ್ ಈ ಜೋಳದ ದೋಸೆ ತಿನ್ನೋದ್ರಿಂದ ಯಾವುದೇ ಗ್ಯಾಸ್ಟ್ರಿಕ್ ಸಮಸ್ಯೆ ಇರಲ್ಲ, ಏನೂ ಇರಲ್ಲ. ಭಾಳ ಚೆನ್ನಾಗಿ ಬರುತ್ತೆ. ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ ಮತ್ತು ನಿಮ್ಮ ಮನೆಯವರ ಒಂದು ಅದು ಟೇಸ್ಟನ್ನು ಹೇಳಿ ಕಮೆಂಟ್ ಮಾಡಿ. Thank you.
ತಿಂದವ್ರಂತೂ ಚೆನ್ನಾಗಿದೆ ಅಂತ ಹೇಳಿದರು. ಬರ್ರಿ, ಇವಾಗ ಈ ಜೋಳದ ದೋಸೆನ ನಾನು ಜೋಳದ ದೋಸೆನ ನಾನು ಹೆಂಗೆ ಮಾಡಿದ್ದೀನಿ ಅಂತ ನಿಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೊತೀನಿ ನೋಡ್ರಿ. ಇಲ್ಲಿ ಒಂದೇ ಥರ ದೋಸೆ ತಿಂದು ತಿಂದು ಬೇಜಾರಾಗಿತ್ತಂದ್ರೆ ಈ ರೀತಿ ಒಂದು ಸತಿ ಬೇರೆ ರೀತಿಯಾಗಿ ಟ್ರೈ ಮಾಡಿ ನೋಡಿರಿ. ಇಲ್ಲೇ ನಾನು ನಾಲ್ಕು ಕಪ್ಪು ಜೋಳ ತೊಗೊಂಡಿದ್ದೀನಿ. ಅದರೊಳಗೆ ಸ್ವಲ್ಪ ಅಲ್ಲೊಂದಲ್ಲೊಂದು ಒಂದು ಸ್ವಲ್ಪ ಹೆಸರು ಕಾಳು ಹಾಕ್ಕೊಂಡಿದ್ದೀನಿ. ಇದು ನಾಲ್ಕು ಕಪ್ ಜೋಳಕ್ಕೆ ಒಂದು ಕಪ್ ಫುಲ್ ಉದ್ದಿನ ಕಾಳು. ನಾನಿಲ್ಲಿ ಬೇಳೆ ತಗೊಂಡಿಲ್ಲ, ಉದ್ದಿನ ಗುಂಡು ಕಾಳು ಬರ್ತೈತಲ್ಲ, ಈ ಉದ್ದಿನ ಕಾಳು ತೊಗೊಂಡಿದ್ದೀನಿ. ಒಂದು ಕಪ್ ಉದ್ದಿನ ಕಾಳು, ಹಂಗೆ ಒಂದು ಸಣ್ಣ ಬಟ್ಲ ಒಂದು ಸ್ವಲ್ಪ ಕಡಲೆಬೇಳೆ, ಒಂದು ಸ್ಪೂನಷ್ಟು ಇವು ಮೆಂತ್ಯಕಾಳು ಇವನ್ನ ತೊಗೊಂಡಿದ್ದೀನಿ. ಈಗ ಇವನ್ನೆಲ್ಲವನ್ನು ಮಿಕ್ಸ್ ಮಾಡಿ ಚಲೋತ್ತಾಗಿ ಒಂದು ಮೂರರಿಂದ ನಾಲ್ಕು ಸತಿ ನೀ ನೀರೊಳಗೆ ಕ್ಲೀನಾಗಿ ತೊಳ್ಕೊಬೇಕು. ತೊಳ್ಕೊಂಬಿಟ್ಟು ಇವನ್ನ ಒಂದು ಐದರಿಂದ ಆರು ತಾಸು ಮಾಮೂಲಿ ಹೆಂಗೆ ದೋಸೆಗೆ ನಾವು ಅಕ್ಕಿಯನ್ನು ನೆನೆಸ್ಕೊಂತೀವೋ ಹಾಗೆ ಇದನ್ನು ಕೂಡ ಐದರಿಂದ ಆರು ಅವರು ನೆನೆಸ್ಕೋಬೇಕು. ಇವಾಗ ನಾನು ಇವನ್ನ ತೊಳ್ಕೊಂಬರ್ತೀನಿ ನೋಡ್ರಿಲ್ಲ. ನಾ ತೊಗೊಂಡಿರೋ ಜೋಳ, ಒಂದು ಸ್ವಲ್ಪ ಹೆಸರು ಕಾಳು ಮತ್ತು ಕಡಲೆಬೇಳೆ, ಹಂಗೆ ಉದ್ದಿನಕಾಳು, ಮೆಂತ್ಯಕಾಳು ಇವೆಲ್ಲವನ್ನು ಹಾಕಿ ನಾಲ್ಕು ಸತಿ ತೊಳೆದು ಇವಾಗ ಬೇರೆ ನೀರು ಹಾಕಿಬಿಟ್ಟಿದ್ದೀನಿ. ಹಾಕಿ ಇದನ್ನು ಸ್ವಲ್ಪ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ ನೋಡ್ರಿ. ಇಲ್ಲಿ ಹೆಸರು ಕಾಳು ಸಿಪ್ಪೆ ಸಮೇತ ಇದೆ, ಉಳ್ಕೆದು ಮಾತ್ರ ಸಿಪ್ಪೆ ಇರಲ್ಲ. ಇವಾಗ ಇದನ್ನು ನಾಲ್ಕರಿಂದ ಐದು ಅವರು ಒಂದು ಮುಚ್ಚಳ ಮುಚ್ಚಿ ಅಕ್ಕಿ ಐದು ಅಕ್ಕಿ ಹೆಂಗೆ ನೆನಿತೈತಲ್ಲ ಹಾಗೇನೆ ಇದೆಲ್ಲ ಜೋಳ ಬೇಳೆಕಾಳೆಲ್ಲ ನೆನೆಯೋದಕ್ಕೆ ಬಿಡಬೇಕು. ಸಾಯಂಕಾಲ ಟೈಮ್ ನಾನು ಇದನ್ನು ಬೆಳಗ್ಗೆ ನೆನೆ ಹಾಕಿದ್ದೀನಿ. ಇನ್ನು ಸಾಯಂಕಾಲ ಟೈಮ್ ಇದನ್ನು ಮಾಮೂಲಿ ನಾವು ಹೆಂಗೆ ರುಬ್ಕೊತೀವಲ್ಲ ಹಾಗೆ ರುಬ್ಬಬೇಕು. ಇವಾಗ ನೆನೆ ಹಾಕಿದ್ದೀನಿ ನೋಡಿರಿ, ಸಾಯಂಕಾಲ ರುಬ್ತೀನಿ. ಬೆಳಗ್ಗೆ ನಾವೇನು ಜೋಳ ಬೇಳೆಗಳ ಕಾಳುಗಳನ್ನು ಜೋಳನ ಹಾಕಿ ತೊಳೆದು ನೆನೆಸಿಟ್ಟಿದ್ವಲ್ಲ, ಈಗ ಆರರಿಂದ ಏಳು ಗಂಟೆ ಆಗೈತದ ನೆನೆದು. ಇವಾಗ ಮತ್ತೆ ನಾನು ಅವನ್ನ ಎರಡು ಸತಿ ತೆಗೆದುಬಿಟ್ಟು ತೊಳ್ಕೊಂಬಿಟ್ಟು ಎರಡು ಸತಿ ಬೇರೆ ಬೇರೆ ನೀರು ಹಾಕಿ ತೊಳ್ಕೊಂಡು ತೊಗೊಂಡಿದ್ದೀನಿ. ಈಗ ಇವನ್ನ ನಾವು ಮಿಕ್ಸಿ ಜಾರಿಗೆ ಹಾಕಿ, ನಿಮ್ಮಲ್ಲಿ ಗ್ರ್ಯಾಂಡ್ರಿಂದ ಇದ್ದರೆ ಅದರ ಸಹಾಯದಿಂದ ರುಬ್ಬೋದು, ಬಟ್ ಇಲ್ಲ ಅಂದರೆ ಮಿಕ್ಸಿಗೆ ಹಾಕೊಂಡು ಮಾಮೂಲಿ ನಾವು ಅಕ್ಕಿ ಹಿಟ್ಟು ಹೆಂಗೆ ರುಬ್ಕೊತೀವಲ್ಲ ದೋಸೆಗೆ ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡ್ರೆ ನಮ್ದು ಹಿಟ್ಟು ರೆಡಿ ಆಗ್ತೈತೆ ನೋಡಿರಿ.
ಇವಾಗ ಇದಕ್ಕೆ ಒಂದೇ ಸತಿ ನೀರು ಹಾಕಿ ರುಬ್ಲಾರ್ದ ಫಸ್ಟ್ ಒಂದು ಎರಡು ಸತಿ ನಾವು ಹಂಗೆ ರುಬ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಹಿಟ್ಟು ಚಲೋ ತಂಗೆ ಸಣ್ಣ ಆಗ್ತೈತೆ ನೋಡಿರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿದ್ರೆ ಹಿಂಗೆ ಹಿಟ್ಟು ನುಣ್ಣಗಾಗ್ತೈತೆ ನೋಡಿ. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗಿನ ರುಬ್ಕೊಡ್ರಿ, ಅಂದಾಗ ಇವಾಗ ದೋಸೆ ಚೆನ್ನಾಗಿ ಬರ್ತಾವೆ. ಇವಾಗ ನಾನು ಹಿಂಗೆ ಎಲ್ಲ ಹಿಟ್ಟನ್ನು ಕೂಡ ರುಬ್ಬಿ ತಕೊಂತೀನಿ. ಉಳಿದಿರೋ ಜೋಳನ ಕೂಡ ಹಿಂಗೆ ಹಾಕಿ ರುಬ್ಕೊಂಬರ್ತೀನಿ ನಾನು. ಈಗ ಎಲ್ಲನೂ ರುಬ್ಬಿ ಆಯಿತು. ಈಗ ಇದಕ್ಕೆ ನಾನು ಯಾವುದೇ ರೀತಿ ಉಪ್ಪು ಮತ್ತು ಸೋಡಾ ಏನೂ ಹಾಕಿಲ್ಲ. ಒಂದು ರಾತ್ರಿ ಪೂರ್ತಿ ಇದನ್ನು ಹಂಗೆ ಮುಚ್ಚಳ ಮುಚ್ಚಿ ಇಟ್ಬಿಡ್ತೀನಿ ನಾನು. ಬೆಳಗ್ಗೆಗೆ ನೆನೆದ ಮೇಲೆ ಇದು ದೋಸೆ ಒಯ್ಯಕ್ಕೆ ರೆಡಿಯಾಗಿರ್ತೈತಿ ನೋಡಿರಿ. ರಾತ್ರಿ ರುಬ್ಬಿಟ್ಟಿರೋ ಹಿಟ್ಟು ಇವಾಗ ಬೆಳಿಗ್ಗೆ ತೆಗಿತಾ ಇದ್ದೀನಿ. ಇವಾಗ ಮಸ್ತಾಗಿ ಹಿಟ್ಟು ನಮ್ದು ನೆನ್ಕೊಂಡೈತಿ ನೋಡಿರಿ. ರಾತ್ರಿ ರುಬ್ಬೇಕಿದ್ರೆ ಎಷ್ಟು ಒಂಥರ ನೀರು ನೀರು ಥರ ಇತ್ತು, ಬಟ್ ನೆನೆದ್ಬಿಟ್ಟು ಗಟ್ಟಿ ಆಕಾರ ಬಂದಿದೆ. ಇವಾಗ ಇದಕ್ಕೆ ನಾನಿಲ್ಲಿ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಈ ನೀರಿಗೆ ಇವಾಗ ಉಪ್ಪು ಹಾಕ್ಕೊಳ್ಳೋಣ. ಆ ರುಚಿಗೆ ನೋಡ್ಕೊಂಡು ಉಪ್ಪು ಹಾಕ್ರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟಿನ ಕ್ವಾಂಟಿಟಿಗೆ ತಕ್ಕಂತೆ. ಯಾಕಂದರೆ ರಾತ್ರಿ ನಾವು ಉಪ್ಪು ಹಾಕಿರಲಿಲ್ಲ, ಹಾಗೆ ಇಟ್ಟಿದ್ವಿ. ಈ ಉಪ್ಪನ್ನು ಇವಾಗ ನೀರಲ್ಲಿ ಸ್ವಲ್ಪ ಕರಗಿಸ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದು. ಇವಾಗ ರಾತ್ರಿನೂ ಉಪ್ಪು ಹಾಕಿಬಿಟ್ರೆ ಹಿಟ್ಟು ಹುಳಿ ಬಂದುಬಿಡುತ್ತೆ, ಅದಕ್ಕೋಸ್ಕರ ರಾತ್ರಿ ಹಾಕಿಲ್ಲ. ಇವಾಗ ಉಪ್ಪು ಹಾಕ್ಕೊಂಡು ಇದನ್ನ ಚಲೋ ತಂಗೆ ಒಂದು ಸತಿ ಮಿಕ್ಸ್ ಮಾಡ್ಕೊಂಡ್ರೆ ನಮ್ಮ ದೋಸೆ ಹಿಟ್ಟು ಪರ್ಫೆಕ್ಟಾಗಿ ರೆಡಿ ಆಯಿತು. ನಮ್ದು ಹಿಟ್ಟು ಕೂಡ ರೆಡಿ ಐತಿ. ಇಲ್ಲೇ ದೋಸೆ ಹಂಚು ಕೂಡ ಕಾಯಕ್ಕಿಟ್ಟಿದ್ದೆ ನಾನು ತೊಳ್ಕೊಂಬಿಟ್ಟು, ಆಲ್ರೆಡಿ ಹಂಚು ಕೂಡ ಕಾದೈತಿ. ಹ್ಞೂ ಇವಾಗ ನಾವು ಹೆಂಗೆ ದೋಸೆ ಮಾಡ್ತೀವೋ ಹಾಗೇನೆ, ಅಕ್ಕಿ ದೋಸೆ ಹೆಂಗೆ ಮಾಡ್ತೀವೋ ಹಾಗೆ ಈ ಥರಾಗಿ ಇದು ಜೋಳದ ದೋಸೆ ನೋಡಿ. ಹೆಲ್ದಿಯಾಗಿ ಕೂಡ ಇರುತ್ತೆ ಮತ್ತು ತಿನ್ನೋಕೆ ಕೂಡ ಚೆನ್ನಾಗೇ ಬರ್ತೈತೆ. ಇದು ಸೇಮ್ ಅಕ್ಕಿ ದೋಸೆ ಥರನೇ. ಇವಾಗ ಇದನ್ನು ಒಂದು ಮುಚ್ಚಳ ಮುಚ್ಚಿ ಬೇಯಿಸ್ಕೊಂತೀನಿ. ನಿಮಗೆ ಬೇಕಂದ್ರೆ ಅದ್ರ ಮೇಲೇ ಎಣ್ಣೆ ಇಲ್ಲ ತುಪ್ಪನ ಆಗ್ಲೇ ಹಾಕ್ಕೋಬೋದು, ಬಟ್ ನಾನು ಆವಾಗಲೇ ಹಾಕಿಲ್ಲ, ಆಮೇಲೆ ಹಾಕೊಂಡು ತೆಗಿತೀನಿ. ಇವಾಗ ಒಂದು ಎರಡು ನಿಮಿಷ ಹಿಂಗೆ ಮುಚ್ಚಳ ಮುಚ್ಚಿ ಬೇಯಿಸೋದ್ರಿಂದ ಚಲೋ ತಂಗೆ ಬೇಕಂತೈತಿ. ಇವಾಗ ನೋಡಿರಿ ಬೆಂದಿದೆ. ಈ ಟೈಮಲ್ಲಿ ಸ್ವಲ್ಪ ಮೇಲೆ ಎಣ್ಣೆ ಸವರೋಣ.
ಕುದಿನ ಕುಡಿ ನೀರು.
ಈ ಟೈಮಲ್ಲಿ ಸ್ವಲ್ಪ ನಿಮ್ಗೆ ಎಣ್ಣೆ ಇಲ್ಲ ತುಪ್ಪ ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಹಚ್ಕೊಳೋದು. ಎಷ್ಟು ಮಾಡಿಕೊಂಡ್ರೆ ನಮ್ಮದು ಗರಿ ಗರಿ ಆದಂಥ ದೋಸೆ ರೆಡಿ. ನೋಡಿ ಈಸಿಯಾಗಿ ಕೂಡ ಎದ್ದೇಳುತ್ತೆ.
ತಳಕ್ಕೆ ಯಾವತ್ತೂ ಎಣ್ಣೆ ಹಚ್ಬಾರ್ದು ನೋಡಿ, ನೀರು ಹಚ್ಬೇಕು. ನೀರು ಹಚ್ಚಿದ್ರೆ ದೋಸೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತೈತಿ. ಮೇಲ್ಗಡೆ ಸ್ವಲ್ಪ ಎಣ್ಣೆ ಬೇಕಾದ್ರೆ ಎಣ್ಣೆ ತುಪ್ಪ ಹಚ್ಕೋಬೋದು, ಬಟ್ ತಳಕ್ಕೆ ಮಾತ್ರ ನೀರು ಹಚ್ಚಿದ್ರೇ ಅವು ದೋಸೆ ಗರಿ ಗರಿಯಾಗಿ ಹೋಟೆಲ್ ಸ್ಟೈಲಲ್ಲಿ ಬರೋದು ನೋಡಿರಿ. ಈ ಟೈಮಲ್ಲಿ ಬೇಕಾದರೆ ಸ್ವಲ್ಪ ಹಿಂಗೆ ಎಣ್ಣೆ ಇಲ್ಲ ತುಪ್ಪ ಹಾಕ್ಕೊಂಡ್ಬಿಟ್ಟು ಮುಚ್ಚಿ ಬೇಯಿಸ್ಬೇಕು. ಇದರೊಳಗೆ ಆಲೂಗಡ್ಡೆ ಆಲೂಗಡ್ಡೆ ಪಲ್ಯ ಮತ್ತು ಕೆಂಪು ಖಾರ ಹಾಕ್ಕೊಂಡ್ರೆ ಗರಿ ಗರಿ ಆದಂಥ ಮಸಾಲೆ ದೋಸೆಯನ್ನು ರೆಡಿ ಆಯ್ತು ನೋಡಿರಿ. ಇದೇ ಒಂದೇ ಥರ ದೋಸೆಗಳನ್ನು ತಿಂದು ಬೇಜಾರಾದಾಗ, ಬರೀ ಅಕ್ಕಿ ದೋಸೆ ಅಕ್ಕಿ ದೋಸೆ ಅಂತೇಳಿ ಬೇಜಾರಾದಾಗ ಈ ಥರನಾಗಿ ಬೇರೆ ಬೇರೆ ಕಾಳುಗಳನ್ನು, ಜೋಳಗಳನ್ನು ಮತ್ತು ರಾಗಿ ಆಗಿರ್ಬೋದು, ನವಣೆ, ಯಾವುದು ಇಷ್ಟನೋ ಅದನ್ನು ಆ ಧಾನ್ಯವನ್ನು ಬಳಸ್ಕೊಂಡು ಈ ರೀತಿಯಾಗಿ ಮಾಡಿ ನೋಡಿರಿ. ಅವಾಗ ಟೇಸ್ಟು ಸ್ವಲ್ಪ ಡಿಫ್ರೆಂಟ್ ಅನಿಸುತ್ತೆ, ಜೊತೆಗೆ ಹೆಲ್ದಿಯಾಗಿ ಕೂಡ ಇರುತ್ತೆ ಮತ್ತು ಚೆನ್ನಾಗಿ ಅನಿಸುತ್ತೆ. ತಿನ್ನೋಕೆ ಕೂಡ ಏನೋ ಒಂಥರ ಬೇರೆ ವಿಧಾನ, ಬೇರೆದ್ದಪ್ಪ ಅನಿಸುತ್ತೆ. ಈ ವಿಧಾನ ನಿಮಗೆ ಈ ರೀತಿಯಾಗಿ ಜೋಳದ ದೋಸೆ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಲೈಕ್ ಮಾಡಿರಿ ಮತ್ತು ಕಮೆಂಟ್ಸ್ ಹಾಕೋದನ್ನು ಮರಿಬೇಡ್ರಿ. ನಿಮ್ಮ ಮನೆಯೊಳಗೆ ನೀವು ಕೂಡ ಜೋಳಗಳನ್ನು ಬಳಸ್ಕೊಂಡು, ಕಾಳುಗಳನ್ನು ಬಳಸ್ಕೊಂಡು ಮಾಡಿ ಈ ಆವಾಗ ಮನೆಯವರ ಅಭಿಪ್ರಾಯ ಏನು ಬಂತು ಅಂತಲೂ ಕೂಡ ಕಮೆಂಟ್ಸ್ ಹಾಕೋದನ್ನ ಮರಿಬೇಡ್ರಿ. ಟೇಸ್ಟ್ ಕೂಡ ಸೂಪರಾಗಿ ಬಂದಿದೆ ಇವು. ನೋಡೋಕೆ ಕೂಡ ಗರಿ ಗರಿಯಾಗಿ ಸೇಮ್ ಮಸಾಲೆ ದೋಸೆ ಥರನ ಕ್ರಿಸ್ಪಿಯಾಗಿ ಕೂಡ ಬಂದಿದೆ ನೋಡ್ರಿ. ಇಲ್ಲಿ ಎಲ್ಲವೂ ಕೂಡ ಹಂಗೆ ಕ್ರಿಸ್ಪಿಯಾಗಿ ಮಸಾಲೆ ದೋಸೆ ಟ್ರಕ್ಷ ಸ್ಟ್ರಕ್ಚರಲ್ಲೇ ತುಂಬ ಚೆನ್ನಾಗಿ ಬಂದಿದ್ದಾವೆ. ನೀವೊಮ್ಮೆ ಮಾಡಿ ನಿಮ್ಮ ಮನೆಯಲ್ಲೇ ಎಲ್ಲರೂ ಹೆಂಗಂದರು, ಏನು ಅನ್ನಿಸ್ತು ಅಂತ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡ್ರಿ. Thank you.